ವಿಶ್ವಭಾರತಿ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪದ ಹಬ್ಬ ದೀಪಾವಳಿ. ಜ್ಞಾನದ ಬೆಳಕು ಮೂಡಿ ಕಗ್ಗತ್ತಲ ಅಜ್ಞಾನ ತೊಳೆಯುವುದು ಈ ದೀಪದ ಬೆಳಕಿನ ಹಬ್ಬದ ವಿಶೇಷ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಬೂದಿಗೆರೆಯಲ್ಲಿ ಕಾಲಭೈರವ ಮಂದಿರದಲ್ಲಿ ಅಮಾವಾಸ್ಯೆ ಪೂಜೆ ವಿಶೇಷವಾಗಿ ನಡೆದಿದೆ. ಇದರಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ, ಅಷ್ಟಭೈರವ ಹೋಮ, ಹಾಗೆಯೇ ಸ್ವರ್ಣಾಕ್ಷರ ಭೈರವ ಹೋಮ ನಡೆದಿರುವಂಥದ್ದು, ನಡೀತಾ ಇರುವಂಥದ್ದು ಇಲ್ಲಿನ ವಿಶೇಷ. ವಿಶೇಷ ಪೂಜೆ ಮಾಡಿದಂತಹ ಪೂಜಾರಿಗಳು ಮತ್ತು ಭಕ್ತರು ಸಹ ದೇವರಿಗೆ ನಮಿಸಿ ದೇವರ ಆಶೀರ್ವಾದ ಪಡೆದಿದ್ದಾರೆ. ಹಾಗೆಯೇ ಇದೇ ವೇಳೆ ಮಾತನಾಡಿದಂತಹ ಭಕ್ತರು ಮತ್ತು ಪೂಜಾರಿಗಳು ಈಶ್ವರ ಎಲ್ಲರ ಜ್ಞಾನದ ಬೆಳಕನ್ನು ಮತ್ತಷ್ಟು ಹೆಚ್ಚಿಸಲಿ, ಹಾಗೆಯೇ ಕಗ್ಗತ್ತಲಲ್ಲಿರ್ತಕ್ಕಂಥ ಅಜ್ಞಾನ ಕಳೆದು ಜ್ಞಾನದ ಬೆಳಕು ಎಲ್ಲರಲ್ಲೂ ಮೂಡಲಿ ಎಂದು ಆಶೀರ್ವಾದ ನೀಡಿದ್ದಾರೆ. ಬನ್ನಿ, ಈ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಕಾಲಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಶ್ರೀರೇಣುಕಾ ನಮೋಸ್ತುತೆ. ಸರ್ವ ಜನಕ್ಕೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಏನು ಅಮಾವಾಸ್ಯೆ ಇವತ್ತು ಧನಲಕ್ಷ್ಮಿ ಪೂಜೆ ಅಂತ ವಿಶೇಷ ಇದೆ. ಆ ಲಕ್ಷ್ಮಿಯು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯಗಳನ್ನು ಮತ್ತು ಒಳ್ಳೆಯ ಬುದ್ಧಿಯನ್ನು, ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ದೀಪಾವಳಿ ವಿಶೇಷವೇ ಆಗಿದೆ. ಯಾಕಂದರೆ ಬಲಿಚಕ್ರವರ್ತಿಯನ್ನು ತನ್ನ ಆಸೆ ಕೆಟ್ಟದ್ದನ್ನೆಲ್ಲ ಒಳಗಡೆ ಅಮುಕಿ ಒಳ್ಳೆಯದನ್ನು ಈಚೆಗೆ ಬಿಡುತ್ತಂಥ ಕೆಲಸಗಳನ್ನು ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮಲ್ಲೂ ಇರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳು ಒಳಗಡೆ ಹೋಗಲಿ, ಒಳ್ಳೆಯದನ್ನು ಈಚೆಗೆ ಬರಲಿ. ನಮ್ಮ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಈ ಒಂದು ವಿಶ್ವಕ್ಕೆ ಮಾದರಿಯಾಗಲಿ ಅಂತ ನಾವು ಸರ್ ನಾವು ಮೊದಲೇ ಹೇಳಿದ್ವಿ, ಕಾಲ ಕಾಲ ವಿದ್ಮಹೇ ಕಾಲಾತೀತ ಅಂದರೆ ನಮಗೆ ಒಳ್ಳೆ ಟೈಮ್ ಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಶಕ್ತಿ ಕುಂದಿತು ಇನ್ನೇನು ಆಗ್ತಿಲ್ಲ ಅಂದಲ್ಲಿ ನಾವು ಶಾಸ್ತ್ರದಲ್ಲಿ ಹೇಳ್ತೀವಿ ಆ ಕಾಲಭೈರವನಿಗೊಂದು ದೀಪನಾದರೂ ಹಚ್ಕೊಂಬನ್ನಿ ಅಂತ. ಹಾಗಾಗಿ ನಾವು ಎಲ್ಲವನ್ನೂ ಅಷ್ಟೇ ಅಮಾವಾಸ್ಯೆಯಲ್ಲಿ ಆ ಕಾರ್ಗತ್ತಲಲ್ಲಿ ಬೆಳಕನ್ನು ಹಚ್ಚಿ ಆ ಬೆಳಕಲ್ಲಿ ನಾವು ನಮ್ಮ ಬಾಳಿನ ಒಂದು ಬೆಳಕನ್ನು ಕಾಣ್ತಕ್ಕಂಥದ್ದು ಸಹಜ. ಯಾಕಂದರೆ ಅಮಾವಾಸ್ಯೆ ಅಂದರೆ ಎಲ್ಲ ಭಯ ಪಡ್ತಕ್ಕಂಥ ವಿಶೇಷವನ್ನು ಮಾಡಿಬಿಟ್ಟಿದ್ದಾರೆ. ಏನೂ ಇಲ್ಲ, ಕತ್ತಲಲ್ಲೇ ಇರ್ತಕ್ಕಂಥದ್ದು. ಮನುಷ್ಯನಿಗೆ ಶಾಂತಿ ಸಿಗಬೇಕಾದ್ರೂ ಎಲ್ಲವೂ ಇರಬೇಕು, ಬೆಳಕು ಇರಬೇಕು, ಕತ್ತಲು ಇರಬೇಕು. ಎರಡೂ ಆದರೆ ಜೀವನದಲ್ಲಿ ಸಮರಸ. ಬರೀ ಸುಖವನ್ನೇ ಬೇಕು, ಬರೀ ಕಷ್ಟನೇ ಬೇಕಂದರೆ ಹಾಗಲ್ಲ, ಎರಡೂ ಇದ್ದರೆ ಸಮರಸವೇ ಜೀವನ ಅಂದಂಗೆ. ಅಮಾವಾಸ್ಯೆ ದಿವಸ ಏನಂದರೆ ಒಂದು ನಮ್ಮ ಈ ಪ್ರಕೃತಿನಲ್ಲಿ ವೈಪರೀತ್ಯಗಳಾಗ್ತವೆ. ಅಂಥದಕ್ಕೆಲ್ಲವೂ ಅಧಿಪತಿಯಾಗಿ ಶಿವ ಕೂತು ಅದನ್ನು ಬರ್ತಕ್ಕಂಥ ಏನು ಕೆಲವೊಂದು ಅಪಮೃತ್ಯುಗಳನ್ನು ಕಾಲಭೈರವನ ಹತ್ರಕ್ಕೆ ಹೋಗೋದೇ ಅಷ್ಟು. ಆರೋಗ್ಯ ಕೆಟ್ಟಾಗ ಅಥವಾ ನಮ್ಮದೇನು ಕೆಲಸನೇ ಆಗ್ತಾ ಇಲ್ಲ ಅಂದಾಗ ಕಾಲಭೈರವನ ಹತ್ರ ಹೋಗ್ತಂಥ ಸಂದರ್ಭ ಇದೆ. ಹಾಗಾಗಿ ನಾವು ಅಮಾವಾಸ್ಯೆಯಲ್ಲಿ ಅವನಿಗೆ ವಿಶೇಷವಾಗಿ ಸಂಜೆ ಒಂದು ಬಲಿ ಉತ್ಸವ ನಡೆಸ್ ಅಂದರೆ ಪ್ರಾಕಾರದಲ್ಲೆಲ್ಲ ಮಾಡಿ ಒಂದು ವಿಶೇಷವಾಗಿ ನಮ್ಮ ಭಕ್ತರೆಲ್ಲ ಆಚರಿಸ್ಕೊಂಡ್ಬರ್ತಾ ಇದ್ದಾರೆ. ಕಾಲಭೈರವನಿಗೆ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಬೆಳಗ್ಗೆ ಒಂದು ಗಣಪತಿ ಹೋಮದಿಂದ ಹಿಡಿದು ನವಗ್ರಹ ಹೋಮದಿಂದ ಹಿಡಿದು ಆ ಅಷ್ಟಭೈರವರ ಹೋಮ ಸಮೇತವಾಗಿ ಒಂದು ಸ್ವರ್ಣಾಕರ್ಷಣ ಭೈರವ ಹೋಮ ಅಂತ ಸುಮಾರು ವರ್ಷಗಳಿಂದ ನಾವು ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೊಂಬರ್ತಾ ಇದ್ದೀವಿ. ಹಾಗಾಗಿ ಅಮಾವಾಸ್ಯೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದ ದಿನ ಅಂತ ನಾವು ಹೇಳ್ಬೋದು.
ಇಲ್ಲ, ನಾವು ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ. ನಾವು ಬೂದಿಗೆರೆನೇ ನಮ್ಮ ಸ್ವಂತ ಸ್ಥಳ. ಈ ಇಲ್ಲೇ ನಾವು ಗಾಡಿಗಳು ಗಿಡಿಗಳಿಗೆಲ್ಲ ಪ್ರತಿ ಅಮಾವಾಸ್ಯೆ ದಿವಸ ವರ್ಷಕ್ಕೊಂದು ಸಾರಿ ಇಲ್ಲೇ ದೀಪಾವಳಿ ದಿವಸನೇ ಪೂಜೆ ಮಾಡೋದು. ಅದೇ ನಮಗಿಲ್ಲಿ ಬಂದಾಗ ನೆಮ್ಮದಿ ಶಾಂತಿ ಸಿಗ್ತದೆ. ಅದರಿಂದ ಪ್ರತಿಯೊಂದರಲ್ಲಿ ನಮ್ಗೆ ಅನುಕೂಲ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ಬಂದು ವರ್ಷ ವರ್ಷ ಇಲ್ಲೇ ಪೂಜೆ ಮಾಡಿಸ್ತೀವಿ. ಆಮೇಲೆ ಪ್ರತಿ ಈ ದೀಪಾವಳಿಗೆ ಇಲ್ಲಿ ಅಮಾವಾಸ್ಯೆ ಪೂಜೆನೂ ನಾವೇ ಮಾಡಿಸ್ತೀವಿ. ಹಾಗಾಗಿ ನಮಗೆ ಒಳ್ಳೆಯದಾಗಿದೆ. ಆವತ್ತಿಂದ ನಾವು ಇಲ್ಲಿ ಬರ್ತಾ ಇರ್ತೀವಿ.
ಸೊ ನಿಮ್ಮ ಕುಟುಂಬಕ್ಕೆ ಖುಷಿ ಆಗಿದೆ?
ಹೌದು, ನಮ್ಮ ಕುಟುಂಬಕ್ಕೆಲ್ಲ ಖುಷಿಯಾಗಿದೆ. ಎಲ್ಲರೂ ಬಂದು ಇಲ್ಲಿ ಸೇವೆಯನ್ನು ಮಾಡ್ತೀವಿ ಹಾಗೂ ಇಲ್ಲಿ ಅನುಕೂಲನೂ ಇಲ್ಲಿ ಪಡ್ಕೊಂಡಿದ್ದೀವಿ ನಾವು.
ನಿಮ್ಮ ಹೆಸರು?
ಅನುಕೂಲನೂ ಆಗಿದೆ. ನಮ್ಮ ಹೆಸರು ಶ್ರೀನಿವಾಸ ಅಂತ.
ಮೊದಲಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ, ನಿಮ್ಮ ವೀಕ್ಷಕರಿಗೆ. ಮತ್ತು ನಾನು ಈ ಕಾಲಭೈರವೇಶ್ವರ ದೇವಸ್ಥಾನ, ಬೂದಿಗೆರೆ ಕಾಲಭೈರವೇಶ್ವರ ದೇವಸ್ಥಾನ ಏನಿದೆ, ನನಗೆ ಇಷ್ಟ ಇಷ್ಟ ದೈವಗಳಲ್ಲಿ ಒಂದಿದು. ಮತ್ತು ನಾನು ಇದಕ್ಕೆ ಮುಂಚೆ ನಾಲ್ಕು ವರ್ಷ ಆಯಿತು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕೆ ಮುಂಚೆ ನಾನು ಆ್ಯಕ್ಚುಲಿ ನಾಸ್ತಿಕನಾಗಿದ್ದೆ. ನಾನು ಇಲ್ಲಿ ಬಂದ ಮೇಲೇ ಆಸ್ತಿಕನಾಗಿರೋದು. ಮತ್ತು ಏನಕ್ಕೆ ಆಸ್ತಿಕ ಆದೆ ಅಂದರೆ, ಈ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರೇನಿದ್ದಾರೆ ಅವರ ಅವರ ಸಮಾನತೆ, ಎಲ್ಲರೂ ಯಾರೇ ಬರಲಿ ಮೇಲು ಕೀಳು ಏನು ನೋಡದೆ ಸಮಾನತೆಯ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ನಾನು ನನಗೂ ಮನಸ್ಸು ಮನಸ್ಸು ಪರಿವರ್ತನೆ ಆಗಿ ಇಲ್ಲಿ ಬಂದು ಆಸ್ತಿಕನಾಗಿದ್ದೀನಿ. ಮತ್ತು ನಾನು ಈ ದ ದೈವನ ನಂಬಿರೋದ್ರಿಂದ ನನಗೆ ತುಂಬ ಸಮಾಜದಲ್ಲಿ ಕೂಡ ಒಳ್ಳೆಯ ಹೆಸರು ಬರೋ ರೀತಿಯಾಗಲಿ, ನನ್ನ ಕೆಲಸ ಕಾರ್ಯಗಳಲ್ಲಿ, ಕುಟುಂಬದಲ್ಲಿ ಎಲ್ಲರೂ ಒಳ್ಳೆಯ ರೀತಿಯಾಗಿ ನನಗೆ ಸಹಕಾರ ಮಾಡಿದೆ ಆ ದೇವರು.